Hi friends, ನನ್ನ ಚಾನಲ್ನ ವೀಕ್ಷಕರಿಗೆಲ್ರಿಗೂ ಕೂಡ ನಮಸ್ಕಾರಗಳು. ಇವತ್ತು ನಾನು ಬೆಂಗಳೂರಿಗೆ ಬಂದಿದ್ದೀನಿ. ಬೆಂಗಳೂರಿನಲ್ಲಿ ಒಬ್ಬರು ಆಂಟಿ ಇದ್ದಾರೆ. ಅವರು ನಮ್ಮ ಮನೆ ಎದುರುಗಡೆ ಇದ್ದರು. ನಾವು ಬೆಂಗಳೂರಿನಲ್ಲಿದ್ದಾಗ ನಮ್ಮ ಮನೆ ಎದುರುಗಡೆನೇ ಇದ್ದರು. ಅವರು ತುಂಬ ಕ್ಲೋಸ್ ಫ್ರೆಂಡು ನನಗೆ. ಅವ್ರ ಮಗ ಕೂಡ ಅಷ್ಟೇ ನನಗೆ ತಮ್ಮನ ಥರನೇ ಇದ್ದಾನೆ. ಇವತ್ತು ನಾನು ಅವ್ರ ಮನೆಗೆ ಹೋಗ್ತಾ ಇದ್ದೀನಿ. ಅವ್ರು ಇವತ್ತು ತಳ್ಳಗಾಗಿದ್ದಾರೆ. ಅದಕ್ಕೆ ಕೇಳಿದೆ ನಾನು, ಏನು ನಿಮ್ಮ ಸೀಕ್ರೆಟ್ ತಳ್ಳಗಾಗಿರೋದಕ್ಕೆ ಅಂತ. ಅದಕ್ಕೆ ಮನೆಗೆ ಬಾ ಏನು ಅಂತ ಹೇಳಿ ಹೇಳಿದ್ದಾರೆ. ಈಗ ಬನ್ನಿ ಹೋಗೋಣ, ಅವ್ರ ಮನೆ ಎದುರುಗಡೆನೇ ಇದ್ದೀನಿ ನಾನು. ನೀವು ಕೂಡ ಬನ್ನಿ, ಅವ್ರು ಹೇಗೆ ತಳ್ಳಗಾದರು ಅಂತ ಹೇಳಿ ಸೀಕ್ರೆಟ್ನ ಕೂಡ ಹೇಳ್ತಾರೆ. ನೀವು ಕೂಡ ಈ ವಿಡಿಯೋ ನೋಡಿ, ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ Like ಮಾಡಿ, Share ಮಾಡಿ ಹಾಗೂ Subscribe ಮಾಡಿ. Thank you friends. Hi Vicky,
Hi Shilpa, ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ಹೇಗಿದೆಯಾ? ನಾನು ಆರಾಮಿದ್ದೀನಿ ಕಣೋ. ಹ್ಞೂ ಫ್ರೆಂಡ್ಸ್, ಇವನು ವಿಕ್ಕಿ ಅಂತ ನನ್ನ ತಮ್ಮ. ಇವನು ಇವನು ವಿಕ್ಕಿ ಅಂತ, ಅದೇ ಆಂಟಿ ಮಗ. ನಾವು ಆ್ಯಕ್ಚುಲಿ ಇಲ್ಲೇ ಇವ್ರ ಮನೆ ಎದುರುಗಡೆನೇ ಇದ್ದಿದ್ದು ಫಸ್ಟು ಬೆಂಗಳೂರಿನಲ್ಲಿದ್ದಾಗ. ಇವತ್ತು ಆಂಟಿ ಸೀಕ್ರೆಟ್ ಏನು ಅಂತ ಹೇಳಿ ಕೇಳೋಕ್ಕೆ ಅಂತ ಬಂದಿದ್ದೀನಿ. ಅಂದರೆ ಅವರು ಫುಲ್ ತಳ್ಳಗಾಗ್ಬಿಟ್ಟಿದ್ದಾರೆ. ಎಷ್ಟು ಹತ್ತತ್ರ ಎಪ್ಪತ್ತ ಎಂಟು ಕೆ ಜಿ ಇದ್ದರು ಅವರು. ಈಗ ಅವರು ಹತ್ತತ್ರ ಅರವತ್ತು ಕೆ ಜಿ ಆಗಿದ್ದಾರೆ. ಅದಕ್ಕೆ ಏನು ಸೀಕ್ರೆಟು ಅಂತೇಳಿ ನಾನು ಕೂಡ ಕೇಳಕ್ಕೆ ಬಂದಿದ್ದೀನಿ. ಯಾಕಂದರೆ ನಾನು ಕೂಡ ಇತ್ತೀಚಿನ ದಿನಗಳಲ್ಲಿ ವೇಟು ಜಾಸ್ತಿ ಆಗಿಬಿಟ್ಟಿದ್ದೀನಿ. ಅಲ್ಲಿ ಇಲ್ಲಿ ತಿರ್ಗಾಡೋದ್ರಿಂದ, ಹೋಟ್ಲಲ್ಲಿ ಫುಡ್ ತಿನ್ನೋದ್ರಿಂದ ಸ್ವಲ್ಪ ವೆಯ್ಟ್ ಜಾಸ್ತಿ ಆಗಿದ್ದೀನಿ. ಹಾಗಾಗಿ ನಾನು ಏನು ಸೀಕ್ರೆಟು ಅಂತ ಹೇಳಿ ತಿಳ್ಕೊಂಡು ಮನೆಗೆ ಹೋಗಿ ಇದನ್ನು ಟ್ರೈ ಮಾಡೋಣ ಅಂತ ಹೇಳಿ ಬಂದಿದ್ದೀನಿ. ಅವರು ಮನೆಗೆ ಬಂದರೆ ಮಾತ್ರ ಹೇಳ್ತೀನಿ ಅಂತ ಹೇಳಿದರು. ಬನ್ನಿ ಆಂಟಿ ಏನು ಮಾಡ್ತಿದ್ದಾರೆ ನೋಡೋಣ, ಏನು ಸೀಕ್ರೆಟು ಅಂತ ನೀವು ಕೂಡ ತಿಳ್ಕೊಳ್ಳಿ. ಹಾಯ್ ಆಂಟಿ, ಏನು ಮಾಡ್ತಾ ಇದ್ದೀರಾ?
ಹಾಯ್ Shilpa, ಪಲ್ಯ ಮಾಡ್ತಾ ಇದ್ದೀನಿ Shilpa.
ಏನು ಆಂಟಿ ಇದು ಪಾತ್ರೆ ಇಷ್ಟು ಚೆನ್ನಾಗಿದೆ?
ಅದು ನಮ್ಮದು A M C cookware ಅಂತ.
ಹೌದಾ, ಎಷ್ಟು ಚೆನ್ನಾಗಿದೆಯಲ್ಲ ಪಾತ್ರೆ.
ಹ್ಞೂ, ತುಂಬ ಚೆನ್ನಾಗಿದೆ Shilpa, ನನಗಂತೂ ತುಂಬ ಖುಷಿಯಾಗಿಬಿಟ್ಟಿದ್ದೀನಿ.
ಹಾಂ, ಏನೋ ನಂಬರ್ಸ್ ಎಲ್ಲ ಇದೆ, ಇದೆಲ್ಲ ಏನು?
ಅದು ನಾವು ಟೈಮಿಂಗ್ಸು ಸೆಟ್ಟು ಮಾಡ್ಕೋಬೇಕು.
ಹಾಂ
ನಿಮಗೆ ಒಂದು ನಿಮಿಷದಲ್ಲಿ ಅನ್ನ ಅನ್ನನೂ ಆಗತ್ತೆ.
ಹಾಂ, ಈ ಪಾತ್ರೆ ಎಲ್ಲ? ಹ್ಞೂ
ಹೌದು, ಈ ಪಾತ್ರೆ ಒಂದು ನಿಮಿಷಕ್ಕೆ ಅನ್ನ ಆಗತ್ತೆ, ಒಂದು ನಿಮಿಷಕ್ಕೆ ಪಲ್ಯ ಆಗತ್ತೆ.
ಹ್ಞೂ ಅದು ಅದು ಆ ಪಾತ್ರೆಯಲ್ಲಿ ಏನು ಮಾಡ್ತಿದ್ದೀರಾ ಆಂಟಿ?
ಪಲ್ಯ ಮಾಡ್ತಾ ಇದ್ದೀನಿ ವಿದೌಟ್ ಆಯಿಲು.
ವಿತೌಟ್ ಆಯಿಲ್ಲ. ಏನು ಪಲ್ಯ ಅದು?
ಹೌದು, ಗೋರಿಕಾಯಿ ಪಲ್ಯ.
ಹ್ಞೂ, ಇದು ಎಷ್ಟು ನಿಮಿಷ ಬೇಕಾಗತ್ತೆ ಇದು ಮಾಡೋಕ್ಕೆ?
ಒಂದು ಒಂದೇ ನಿಮಿಷ ಸಾಕು.
ಇದು ಒಂದು ನಿಮಿಷ, ಅನ್ನನೂ ಒಂದು ನಿಮಿಷ.
ಇದು ಒಂದೇ ನಿಮಿಷ. ಹೌದು.
ಹಂಗಾರೆ ಏನೇನು ಅಡುಗೆ ಮಾಡಿದ್ದೀರಿ ಇವತ್ತು ನಾನು ಬರ್ತೀನಿ ಅಂತ ಸ್ಪೆಷಲ್ಲು?
ಇವತ್ತು ಗೋರಿಕಾಯಿ ಪಲ್ಯ, ಆಮೇಲೆ ಕುಚಲಕ್ಕಿ ಗಂಜಿ.
ಹಾಂ, ಕುಚ್ಚಲಕ್ಕಿ ಗಂಜಿ ಮಾಡಿದ್ದೀರಾ? ಹೌದಾ, ತೋರಿಸಿ ಹೆಂಗೆ ಮಾಡಿದ್ದೀರಾ.
ಹೌದು,
ಅದೆಷ್ಟು ನಿಮಿಷ ಬೇಕಾಗತ್ತೆ ಆಂಟಿ ಕುಚ್ಚಲಕ್ಕಿ ಗಂಜಿ ಮಾಡೋಕ್ಕೆ?
ಅದು ಒಂದು ಆರರಿಂದ ಏಳು ನಿಮಿಷ ಬೇಕಾಗತ್ತೆ.
ಅಷ್ಟೇನಾ?
ಅಷ್ಟೇ ಅಷ್ಟೇ.
ಅಪ್ಪ, ಕುಕ್ಕರಲ್ಲಿ ನಾವು ಎಂಟು ವಿಷಲ್ ಕೂಗಿಸ್ಬೇಕಲ್ಲ ಆಂಟಿ?
ಕುಕ್ಕರು ಅಲ್ಲೇ ಕುಕ್ಕರಷ್ಟು ಟೈಮ್ ಬೇಕಾಗಲ್ಲ, ಏಳು ನಿಮಿಷ ಸಾಕಾಗತ್ತೆ.
ಹಾಂ, ಏಳು ನಿಮಿಷದಲ್ಲಿ ಅನ್ನ ಆಗ್ಬಿಡುತ್ತಾ?
ಹಾಂ, ಸಾಕಾಗತ್ತೆ.
ಓಕೆ ಓಕೆ.
ಏಳು ನಿಮಿಷದಲ್ಲಿ ಕುಚಲಕ್ಕಿ ಅನ್ನ ಅಥವಾ ಗಂಜಿ ಯಾವುದು ಬೇಕಿದ್ರು ಬಸಿದ್ರೆ ಅನ್ನ ಆಗತ್ತೆ, ಇದು ಬಸಿರ್ಲಿಲ್ಲ ಅಂದರೆ ಗಂಜಿ ಆಗ್ಬಿಡುತ್ತೆ.
ಹಾಂ ಹಾಂ, ಹೌದಾ? ಇದನ್ನು ಬಸ್ತ್ರೆ ಈಗ ಅನ್ನ ಬೆ ಥರ ಮಾಡ್ಕೊಬೋದಾ?
ಹಾಂ, ಅನ್ನ ಥರ ಆಗತ್ತೆ ಇದು ಬಸಿದ್ರೆ.
ಹಾಂ,
ಇದು ಅದು ಬಸಿಲಿಲ್ಲ ಅಂದರೆ ಗಂಜಿ ಆಗುತ್ತೆ.
ಅಂದರೆ ಇದು ಸೋನಾ ಮಸೂರಿ ಅಕ್ಕಿ ಮಾಡಿದರೆ
ಸೋನಾ ಮಸೂರಿ ಅಕ್ಕಿ ಆದರೆ ನಿಮಗೆ ಒಂದೇ ಒಂದೇ ನಿಮಿಷದಲ್ಲಿ ಆಗೋಗುತ್ತೆ, ಒಂದೇ ನಿಮಿಷದಲ್ಲಿ ಆಗೋಗುತ್ತೆ Shilpa.
ಒಂದೇ ನಿಮಿಷದಲ್ಲಾಗತ್ತಾ? Okay okay. ಇದೇನು ಆಂಟಿ, ಇದೇನು ಮಾಡ್ತಾ ಇದ್ರ? ಪಲ್ಯನಾ?
ಪಲ್ಯ ಎಲ್ಲ Shilpa, ಇದು ತರಕಾರಿ ನೀರಿಲ್ದೇ ನಾವು ಬೇಯಿಸಿ ಹೆಂಗೆ ತಿನ್ಬೋದು ಅಂತ.
ನೀರಿಲ್ಲದೆ ಬೇಯಿಸ್ಬೋದಾ?
ನೀರಿಲ್ಲದೆ ಬೇಯಿಸ್ಬೋದು Shilpa. ಒಂದು ತುಂಬ ಚೆನ್ನಾಗಿರುತ್ತೆ ಟೇಸ್ಟು.
ಟೇಸ್ಟ್ ಇರುತ್ತಾ? ಹೌದಾ?
ಇವಾಗ ನೀವೇ ನೋಡಿದ್ರಂತೆ, ನಾನು ನಿಮ್ಮ ಎದುರುಗಡೆನೇ ನಿಮ್ಗೆ ಮಾಡಿಕೊಡ್ತೀನಿ ನೋಡಿ.
ಓಕೆ ಓಕೆ, ತೋರಿಸಿ ಹಾಗಾದರೆ.
ಓಕೆ,
ಈಗ ಸ್ಟವ್ ಆನ್ ಮಾಡ್ಕೊಂಡಿರ್ಬೇಕಾ ಫಸ್ಟು?
ಹಾಂ, ಸ್ಟವ್ ಸ್ಟವ್ ಆನ್ ಮಾಡ್ಕೊಂಡಿರಬೇಕು.
ಹ್ಞೂ ಹ್ಞೂ
ಸ್ಟವ್ ಇಟ್ಬಿಟ್ಟು ಇವಾಗ ನೋಡಿ, ನಮ್ಮ ಪಾತ್ರೆ ಇದು, ಅದರಲ್ಲಿ ಇಡ್ತಾ ಇದ್ದೀನಿ ನಾನು.
ಹಾಂ, ಓಕೆ ಓಕೆ. ಇದು ಎ ಎಮ್ ಸಿ ಕುಕ್ವೇರ್ ಅಂತನಾ?
ಹೌದು, ಎ ಎಮ್ ಸಿ ಕುಕ್ವೇರ್ ಅಂತ.
ಒಂದು ಕುಕ್ಕರ್ ಬರುತ್ತೆ, ಒಂದು ಬಾಣಲೆ ಬರುತ್ತೆ, ಆಮೇಲೆ ಈ ಥರ
ಅಲ್ಲ, ನಮಗೆ ಅದರಲ್ಲಿ ಯಾವ ಸೈಜು ಬೇಕು, ಹೇಗೆ ಬೇಕಿದ್ದು ಸಿಗತ್ತೆ ಅದರಲ್ಲಿ.
ಹೇಗೆ ಬೇಕಿದ್ರೂ ಸಿಗತ್ತಾ?
ಹೌದು,
ಓಕೆ. ಅಂದರೆ ಕಡಿಮೆ ಜನ ಇರೋವಂಥವ್ರಿಗೆ ಸಣ್ಣ ಕು ತಗೊಬೋದು, ಜಾಸ್ತಿ ಜನ ಇರೋರಿಗೆ ದೊಡ್ಡದು ತೊಗೊಳ್ಬೋದು.
ಹಾಂ, ಸಣ್ಣ ತಗೋಬೋದು, ಜಾ ದೊಡ್ಡ ತಗೋಬೋದು.
ಓಕೆ. ಅಂದರೆ ಇದು ನೀವು ಸಣ್ಣ ಆಗಿದ್ದಂಗೆ ಇದರಿಂದ?
ಅಂದರೆ ಸಣ್ಣ ಇದರಲ್ಲಿ ಅದು ಫ್ಯಾಟು ರೆಡ್ಯೂಸ್ ಆಗುತ್ತೆ, ಆಮೇಲೆ ಗ್ಯಾಸ್ಟ್ರಿಕ್ ಇರೋದಿಲ್ಲ.
ಹ್ಞೂ
ನೀವೇ ಏನು ಈಗ ಆಲೂಗಡ್ಡೆ ಆಗಲಿ, ಬಟಾಣಿ, ಬೇಳೆ ಯಾವುದಾದ್ರೂ ಬೇಯಿಸ್ಕೋಬೋದು, ಅದು ಗ್ಯಾಸ್ಟ್ರಿಕ್ ಆಗಲ್ಲ ನಮಗೆ.
ಹ್ಞೂ Okay okay.
ಆಮೇಲೆ ನ್ಯೂಟ್ರಿಷನು ಇದರಲ್ಲಿ ವೇಸ್ಟ್ ಆಗಲ್ಲ ನಮಗೆ.
ಓಕೆ.
ಬೇರೆ ಮಾ ನಮ್ಮ ಮಾಮೂಲಿ ಪಾತ್ರೆಯಲ್ಲಿ ಬೇಯಿಸಿ ತಿನ್ನುವಾಗ ಆ ನ್ಯೂಟ್ರಿಷನ್ ಎಲ್ಲ ವೇಸ್ಟ್ ಆಗುತ್ತೆ, ಇದರಲ್ಲಿ ವೇಸ್ಟ್ ಆಗಲ್ಲ.
ಹ್ಞೂ ಓಕೆ.
ಈಗ ಇನ್ನೊಂದು ಬೆನಿಫಿಟ್ ಏನು Shilpa ಅಂದರೆ, ನಾವು ಇವಾಗ ತರಕಾರಿ ಆಗಲಿ ಅದು ಅದು ಎಂಥದ್ದು ಸಾಂಬಾರಾಗಲಿ ಮಾಡ್ತೀವಲ್ಲ, ಮಾಡಿಬಿಟ್ಟು ಅದರಲ್ಲಿ ಇವಾಗ ಇಮಿಡಿಯೇಟ್ ತೊಳೆದ್ಬಿಟ್ಟು ಅದು ಕಾಯಿಸಿದಾಗ, ನಾವು ಹಾಲು ಕಾಯಿಸಿದಾಗ ಅದು ಹಾಲು ಒಡ್ಕೊಳ್ಳುತ್ತೆ.
ಹ್ಞೂ ಹ್ಞೂ ಹಾಂ ಹ್ಞೂ
ಈ ಪಾತ್ರೆನೆಲ್ಲ ಅದು ಕೂಡ ಆಗಲ್ಲ, ಹಾಲು ಒಡೆಯಲ್ಲ.
ಹಾಲು ಹೊಡಿಯಲ್ಲ.
ನೀವು ಇದು ಇವಾಗ ನೀವು ಐದು ನಿಮಿಷಕ್ಕೆ ಸೆಟ್ ಮಾಡ್ಬೇಕು, ಅದನ್ನು ಸೆಟ್ ಮಾಡ್ಬೇಕು ಅದನ್ನು.
ಈಗಿದು ಎಷ್ಟು ನಿಮಿಷ ಬೇಯಿಸ್ಬೇಕು? ಸೆಟ್ ಮಾಡ್ಕೋಬೇಕಾ? ಐದು ನಿಮಿಷ ಬೇಯುತ್ತಾ? ಐದು ನಿಮಿಷ ಆದರೆ ತರಕಾರಿ ಬೆಂದು ಬಿಡುತ್ತೆ, ನೀರು ಹಾಕದೆ.
ಐದು ನಿಮಿಷದಲ್ಲಿ ಬೇಯತ್ತೆ, ನೀರು ಹಾಕ್ದೇನೆ.
Okay okay okay. ಹ್ಞೂ
ಆಯಿತಾ? ನಾನಿವಾಗ ಸೆಟ್ ಮಾಡಿ ತೋರಿಸ್ತೀನಿ ನಿಮಗೆ ನೋಡಿ.
ಹ್ಞೂ
ಇವಾಗ ನೋಡಿ, ನಾನು ಸೆಟ್ ಮಾಡ್ತಾ ಇದ್ದೀನಿ ಅದನ್ನು.
ಹ್ಞೂ
ಇವಾಗ ಸೆ ಇದು ಸೆಟ್ ಆಗಿ ಮಾಡ್ತಾ ಇದ್ದೀನಿ ನಾನು ನೋಡಿ.
ಹಾಂ, ಈಗ ನಾನು ತಗೋಬೇಕು ಅನ್ನೋದಾದರೆ ನನಗಿದೆಲ್ಲ ಗೊತ್ತಾಗೋದಿಲ್ಲ, ಯಾರು ಹೇಳ್ಕೊಡ್ತಾರಾ ಇದನ್ನು ತಗೊಂಡವರು?
ಹಾಂ, ತಗೊಂಡವರು ಹೇಳ್ಕೊಡ್ತಾರೆ, ಕಂಪೆನಿಯವರೇ ಬಂದು ನಿಮಗೆ ಇಂಟ್ರಡ್ಯೂಸ್ ಮಾಡಿಕೊಡ್ತಾರೆ.
ಹ್ಞೂ ಹಾಂ, ಓಕೆ.
ಆಯಿತಾ? ಇವಾಗ ನೋಡಿ, ಹತ್ತು ನಿಮಿಷ ತೋರಿಸ್ತಾ ಇದೆ.
ಹಾಂ
ನನಗೆ ಕಡಿಮೆ ಮಾಡ್ಕೋಬೇಕೀಗ, ಐದು ನಿಮಿಷಕ್ಕೆ ಸಾಕು.
ಹ್ಞೂ
ಹೀಗೆ ಪ್ರೆಸ್ ಮಾಡ್ತಾ ಹೋದರೆ ನೋಡಿ, ಇವಾಗ ಐದು ನಿಮಿಷಕ್ಕೆ ಸೆಟ್ ಮಾಡಿದ್ದೀನಿ.
ಹ್ಞೂ ಓಕೆ. ಹಾಂ, ಐದು ನಿಮಿಷಕ್ಕೆ ಸೆಟ್ ಆದರೆ
ಆಯಿತಾ? ಸೆಟ್ ಆದರೆ ಇವಾಗ ಐದು ನಿಮಿಷದಲ್ಲಿ ಆಗಿಬಿಡುತ್ತೆ.
ಆಗತ್ತೆ. ಈಗ ಆಂಟಿ ನೀವು ತಳ್ಳಗೆ ಹೆಂಗಾದ್ರಿ ಇದರಲ್ಲಿ?
ಅಂದರೆ ನಾವು ಆಯಿಲ್ ಜಾಸ್ತಿ ಯೂಸ್ ಮಾಡೋದಿಲ್ವಲ್ಲ, ಎರಡೇ ಸ್ಪೂನು ಯೂಸ್ ಮಾಡೋದ್ರಿಂದ ನಮಗೆ ಬಾಡಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಅದರಲ್ಲಿ ಇದು ಮಾ ಆಗುತ್ತೆ.
ಹಾಂ ಹಾಂ ಓಕೆ. ಅಂದರೆ ನೀವು
ಆಯಿಲ್ ಇಲ್ಲದೇನೂ ನೀವು ಮಾಡ್ಬೋದು, ಏನು ಮಾಡ್ದಂಗೆ ಏನಿಲ್ಲ, ಮಾಡ್ತಿದ್ರೆ ಟೇಸ್ಟ್ ಎಲ್ಲ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
ಬಟ್ ನಮ್ಮ ಬಾಡಿಗೆ ಎರಡು ಟೀ ಸ್ಪೂನು ಆಯಿಲ್ ಬೇಕೇ ಬೇಕು.
ಹ್ಞೂ
ಆದ್ದರಿಂದ ಈ ಜಾಯಿಂಟ್ಸ್ ಪೇಯ್ನಿಗೆ ಅಲ್ಲ, ಜಾಯಿಂಟ್ಸ್ ಇದಕ್ಕೆಲ್ಲ ಬೇಕಾಗತ್ತಲ್ಲ, ಅದು ಈಗ ಅದಕ್ಕೋಸ್ಕರ ಎಣ್ಣೆ ಬೇಕಷ್ಟೇ ನಮಗೆ, ಬೇರೆ ಯಾವ ಕಾರಣಕ್ಕೆ ಎಣ್ಣೆ ಬೇಕಾಗಿಲ್ಲ.
ಹಾಂ, ಓಕೆ ಓಕೆ. ಹ್ಞೂ ಓಕೆ. ನೀವು ಆಯಿಲ್ ಇಲ್ದಲೆ ಏನೇನು ಮಾಡ್ತೀರಾ?
ಆಯಿಲ್ ಇಲ್ಲದೇ ದೋಸೆ ಮಾಡ್ತೀವಿ, ಪಲ್ಯ ಮಾಡ್ತೀವಿ, ಉಪ್ಪಿಟ್ಟು, ಆಮೇಲೆ ಪಲಾವು, ನಾವು ಏನು ಬೇಕಿದ್ರೂ ಆಯಿಲ್ ಇಲ್ಲದೆ ಮಾಡ್ಬೋದು.
ಹ್ಞೂ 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 ನಾನು ಹೋಗೋ ಅಷ್ಟರಲ್ಲಿ ಆಂಟಿ ನಂಗೆ ಆಯಿಲ್ ಇಲ್ದಂಗೆ ಉಪ್ಪಿಟ್ಟು ಮಾಡಿ ತೋರಿಸಿ, ಆಮೇಲೆ ಒಂದು ಯಾವ್ದಾರ ಪಲ್ಯ ಮಾಡಿ ತೋರಿಸಿ ಆಂಟಿ, ಓಕೆನಾ?
Okay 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 Shilpa,
ಆಮೇಲೆ ಈಗ ನೋಡ್ತೀನಿ ಟೇಸ್ಟ್ ಹೆಂಗಾಗಿದೆ ಅಂತ.
okay
ಗಂಜಿನೂ ಅಷ್ಟೇ, ಇವತ್ತು ನಿಮ್ಮ ಮನೆಗೆ ಊಟಕ್ಕೆ ಬಂದಿದ್ದೀನಿ.
ಸರಿ.
ಗಂಜಿ ಅನ್ನ ಆಮೇಲೆ ಪಲ್ಯ ಎಲ್ಲ ಇವತ್ತು ಟೇಸ್ಟ್ ಮಾಡಿಬಿಟ್ಟು ನಮ್ಮ ವೀಕ್ಷಕರಿಗೂ ಕೂಡ ಹೇಳ್ತೀನಿ.
ಹ್ಞೂ
ಅಂದರೆ ನಿಮ್ಮ ತಳ್ಳಗಾಗ ಸಿಕ್ ಸೀಕ್ರೆಟ್ ಏನಂದರೆ ಎ ಎಮ್ ಸಿ ಕುಕ್ವೇರ್ ಅಂತ ನೀವು ಹೇಳ್ತೀರಾ.
ಹೌದು
ಹೌದು, ಅಂದರೆ ನೀವು ಎಷ್ಟು ಹತ್ತತ್ರ ಹದಿನೈದು ಕೆ ಜಿ ರೆಡ್ಯೂಸ್ ಆಗಿದ್ದೀರಾ ಇದರಿಂದ.
ಹೌದು.
ಹ್ಞೂ ಓಕೆ ಆಂಟಿ, ನೋಡೋಣ ಹಂಗಾರೆ ಊಟ ಮಾಡೋಣ ಈಗ.
ಹ್ಞೂ
ಇದು ಆಗಲಿ, ತರಕಾರಿ ಹೆಂಗೆ ಬೇಯಿಸಿದ್ರಿ ಅಂತ ನೋಡಿಕೊಂಡು ನೆಕ್ಸ್ಟ್ ಊಟ ಮಾಡೋಣ.
ಹಾಂ ಹಾಂ ಊಟ ಮಾಡಿಬಿಟ್ಟು ಟೇಸ್ಟ್ ನೋಡಿಬಿಟ್ಟು ನನಗೆ ಹೇಗಾಗಿದೆ ಅಂತೇಳಿ ಹೇಳಿ.
ಹ್ಞೂ ಓಕೆ ಆಯಿತು. ಓಕೆ.
ಓಕೆ ಓಕೆ Shilpa.
ಹ್ಞೂ ಹ್ಞೂ ಎಷ್ಟು ನಿಮಿಷ ಆಯ್ತು ಆಂಟಿ ಈಗ? ಅದು ತೋರಿಸುತ್ತಾ ಟೈಮಿಂಗ್ಸು?
ತೋರಿಸುತ್ತೆ.
ಹಾಂ
ಇವಾಗ ನೋಡಿ, ಇನ್ನು ಒಂದು ಐದು ನಿಮಿಷ ಇಟ್ಟಿದ್ನಲ್ಲ, ಇವಾಗ ಎರಡು ನಿಮಿಷಕ್ಕೆ ಬಂದು ಇವಾಗ ಒಂದು ನಿಮಿಷಕ್ಕೆ ಬಂತು.
ಹ್ಞೂ ಹ್ಞೂ
ಇವಾಗ ಬೀಫ್ ಹೊಡಿಯುತ್ತೆ ಅದು.
ಹ್ಞೂ
ಆವಾಗ ನಾವು ಅದನ್ನು ಆಫ್ ಮಾಡಿಬಿಡಬೇಕು.
ಹ್ಞೂ ಒಂದು ನಿಮಿಷ ಆದ ತಕ್ಷಣ ಸೌಂಡ್ ಆಗುತ್ತಾ? ಈ ಕುಕ್ಕರಲ್ಲೆಲ್ಲ ವಿಷಲ್ ಆಗುತ್ತಲ್ಲ ಆ ಥರ?
ಹಾಂ, ಸೌಂಡ್ ಆಗಬೇಕು. ವಿಸಲ್ ಬರಲ್ಲ, ಸೌಂಡ್ ಮಾಡುತ್ತೆ ಅದು.
ಹ್ಞೂ ಓಕೆ, ಅಲಾರಾಮ್ ಥರ.
ಬೆಲ್ ಅಲ್ರಾಮ್ ಥರ ಇದು ಹೊಡೆಯುತ್ತೆ.
ಹ್ಞೂ ಹ್ಞೂ
ಆವಾಗ ನಾವು ಆಫ್ ಮಾಡ್ಕೋಬೇಕು.
ಅಂದರೆ ನೀರಿಲ್ಲದೆ ಬೇಯಿಸ್ಬೋದು, ಎಣ್ಣೆ ಇಲ್ಲದೆ ಅಡುಗೆ ಮಾಡ್ಕೊಬೋದು, ಒಂದು ನಿಮಿಷದಲ್ಲಿ ಅನ್ನ ಮಾಡ್ಕೊಬೋದು, ಟೈಮು ಸೇವ್ ಆಗುತ್ತೆ, ಜೊತೆಗೆ ಹೆಲ್ತಿಯಾಗೂ ಇರುತ್ತೆ.
ಹೌದು ಹೌದು ಹೌದು, ಟೈಮ್ ಹೆಲ್ದಿಯಾಗೂ ಇರುತ್ತೆ.
ಇದು ಏನು ಮೆಟೀರಿಯಲ್ ಯೂಸ್ ಮಾಡಿ ಮಾಡಿರೋದು?
ಅಂದರೆ ಸರ್ಜಿಕಲ್ಲು ಸ್ಟೀಲು ಅಂತ ಬರುತ್ತಲ್ಲ Shilpa, ಸೇಮ್ ಅದೇ ಮೆಟೀರಿಯಲ್ ಇದೇನು.
ಸ್ಟೀಲಾ? ಓಕೆ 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 ಓಕೆ
ನಿಮಗೆ ಅದರಲ್ಲಿ ಕೋರಸ್ಸು ಇದರಲ್ಲ, ನ್ಯೂಟ್ರಿಷನ್ ವೇಸ್ಟ್ ಆಗಲ್ಲ.
ಹ್ಞೂ ಹ್ಞೂ ಓಕೆ. ಅಂದರೆ ಈಗ ಮಾಮೂಲಿ ಸ್ಟೀಲ್ ಬಾ ಸ್ಟೀಲ್ ಪಾತ್ರೆಗಳನ್ನು ಯೂಸ್ ಮಾಡಿದ್ರೆ ಹಾಂ ಈಗ ಅಲಾರಾಮ್ ಆಗ್ತಿದೆ ಅಲ್ವಾ?
ಅಲ್ರಾಮ್ ಬೆಲ್ ಹೊಡಿತು ನೋಡಿ ಇವಾಗ.
ಈಗ ಈಗ ಆಫ್ ಮಾಡೋದಾ?
ಇವಾಗ ನಾನು ಸ್ಟವ್ ಆಫ್ ಮಾಡಿಬಿಡ್ತೀನಿ.
ಓಕೆ. ಈಗ ತರಕಾರಿ ಬೆಂದಿರುತ್ತಾ?
ತರಕಾರಿ ಬೆಂದಿರುತ್ತೆ, ಇನ್ನು ಒಂದು ನಿಮಿಷ ಬಿಡಬೇಕು ಅದನ್ನು. ಇವಾಗ ನಾನು ಇದನ್ನು ತೆ ಇದು ಮಾಡ್ತೀನಿ, ತೆಗಿತೀನಿ ಇದನ್ನು, ಇಲ್ಲಾಂದರೆ ಅದು ಹೊಡ್ಕೊಳ್ತಾ ಇರುತ್ತೆ.
ಹಾಂ ಹ್ಞೂ ಓಕೆ. ಹ್ಞೂ
ಆಫ್ ಮಾಡಿಬಿಡ್ತೀನಿ
ಈಗ ಆಫ್ ಆಯ್ತಲ್ವಾ?
ಅದು ಆಫ್ ಆಯಿತು,
ಹ್ಞೂ ಈಗ ನೀರಿಲ್ಲದೆ ತರಕಾರಿ ಕೂಡ ಬೆಂದಿರುತ್ತೆ ಹೇಳಿ.
ಬಂದಿರುತ್ತೆ.
ಹಾಂ ಆಂಟಿ, ಈಗ ಬೆಂದಿದೆಯೋ ಇಲ್ಲೋ ಅಂತ ತೋರಿಸ್ತೀರಾ? ಒಂದು ನಿಮಿಷ ಆಯ್ತಲ್ವಾ?
ಹಾಂ ಹಾಂ
ಹ್ಞೂ
ನೋಡಿ ಸ್ವಲ್ಪ
ಹ್ಞೂ ಓ, ನೀರಿಲ್ಲದೆ.
ನಾವು ನೀರೇ ನೀರೇ ಹಾಕಿದ್ವಲ್ಲ ನೋಡಿ, ನೀರಿನ ಸೌಂಡ್ ಇವಾಗ ಬರ್ತಾ ಇದೆ ಹಾಕಿದಲೇ.
ಹಾಂ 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 ಹ್ಞೂ ನೀರು ಹಾಕ್ದಲೇ. ಹಾಂ ಓಕೆ ಓಕೆ ಓಕೆ. ಹ್ಞೂ ಹ್ಞೂ
ಆಮೇಲೆ ಇವತ್ತು ನಾನೇ ನಮ್ಮ ನನ್ನ ಹತ್ರ ಮೂಲಂಗಿ ಇರಲಿಲ್ಲ.
ಹ್ಞೂ
ನೀವು ಮೂಲಂಗಿ ಅದರಲ್ಲಿ ಹಾಕಿದ್ರು ಮೂಲಂಗಿ ಸ್ಮೆಲ್ಲು ಬರಲ್ಲ. ಇಲ್ಲ ಅಂದರೆ ನಾವು ಮಾಮೂಲಿ ಪಾತ್ರೆಯಲ್ಲಿ ಮಾಡಿದಾಗ ಇವತ್ತು ಶಿಲ್ಪನ ಮನೇಲಿ ಈ ಮೂಲಂಗಿ ಸಾಂಬಾರು ಮಾಡಿದಾರೆ ಅಂತೇಳಿ ಗೊತ್ತಾಗತ್ತಲ್ವಾ?
ಹಾಂ ಹ್ಞೂ ಹಾಂ
ಅದು ಇದು ಇದು ಅದರಲ್ಲಿ ಗೊತ್ತಾಗಲ್ಲ.
ಅಂದರೆ ಮೂಲಂಗಿ ಬೇಯಿಸಬೇಕು ಅಂದರೆ ಸ್ಮೆಲ್ ಇಲ್ದಂಗೆ ಈ ಪಾತ್ರೆಯಲ್ಲಿ ಮಾಡಿದ್ರೆ ಮೂಲಂಗಿ ಸಾಂಬಾರು ಅಂತಲೇ ಗೊತ್ತಾಗ್ದಂಗೆ ನಾವು ಮಾಡ್ಕೋಬೋದು.
ಹೌದು
ಕೆಲವ್ರು ಸ್ಮೆಲ್ ಇಷ್ಟ ಆಗಲ್ಲ ಮೂಲಂಗಿದು, ಅದೊಂದು ಅಡ್ವಾಂಟೇಜ್ ಆಗುತ್ತೆ.
ಹೌದು, ಮೂಲಂಗಿ ಹೌದು ಇದೆಯಲ್ವ ಅಂತ ತೋರಿಸ್ತೀನಿ.
ಓಕೆ. ಹ್ಞೂ ಸರಿ ಆಂಟಿ.
ನೋಡಿ, ಬೆಂದಿದೆ.
ಹ್ಞೂ ಅಂದರೆ ಈಸಿಯಾಗಿ ತರಕಾರಿನೆಲ್ಲ ಬೇಯಿಸ್ಬೋದು.
ಹಾಂ,
ಆಮೇಲೆ ಕೆಲ್ಸಕ್ಕೆ ಹೋಗೋರಿಗೆಲ್ಲ ಕೂಡ ತುಂಬ ಯೂಸ್ ಆಗುತ್ತೆ, ಬೇಗ ಆಗೋದ್ರಿಂದ.
ಹೌದು
ಮತ್ತು ಹೆಲ್ತ್ ಕೂಡ ಒಳ್ಳೆಯದು.
ಹೌದು
ಆಮೇಲೆ ತೆಳ್ಳಗಾಗಬೇಕು ಅನ್ನೋರು ಕೂಡ ಈ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು ಅಲ್ವಾ?
ಹೌದು ಹೌದು ಹೌದು
ಓಕೆ ಫ್ರೆಂಡ್ಸ್, ಈಗ ನೋಡಿದ್ರಲ್ಲ, ಇವರು ಎ ಎಮ್ ಸಿ ಕುಕ್ವೇರ್ನ ಯೂಸ್ ಮಾಡಿಬಿಟ್ಟು ಇವ್ರು ಎಷ್ಟು ದಪ್ಪ ಇದ್ರು ಅಂದರೆ, ನಾವಿಲ್ಲಿ ಬೆಂಗಳೂರಿನಲ್ಲಿ ಇದ್ದಾಗ ತುಂಬಾ ದಪ್ಪ ಇದ್ರು, ಏನೇನೋ ಸರ್ಕಸ್ ಮಾಡ್ತಾ ಇದ್ರು. ಬಟ್ ಈ ಎ ಎಮ್ ಸಿ ಕುಕ್ವೇರ್ನ ತಗೊಂಡ್ಮೇಲೆ ಅವ್ರು ಕಂಪ್ಲೀಟ್ ತೆಳ್ಳಗಾಗಿದ್ದಾರೆ. ನಾನು ಬರೀ ಜಸ್ಟ್ ಫೋಟೋ ನೋಡ್ಬಿಟ್ಟೆ ಏನಾಯ್ತು, ಹೆಂಗೆ ತೆಳ್ಳಗಾದ್ರಿ ಏನು ಅಂತ ಹೇಳಿ ಕೇಳಿದ್ದಕ್ಕೆ ಅವರು ಮನೆಗೆ ಬಾ ತೋರಿಸ್ತೀನಿ ಹೇಳ್ತೀನಿ ಅಂತ ಹೇಳಿದರು. ನೋಡೋಣ ಅಂತ ಮನೆಗೆ ಬಂದೆ. ನನಗೆ ಪಾತ್ರೆಗಳು ಕೂಡ ಅಷ್ಟೇ, ಅದ್ರದ್ದು ಸ್ಟೈಲ್ ಆಗಲಿ ಅದು ಒಂಥರ ಡಿಫ್ರೆಂಟು, ಮನೆಗೆ ಲುಕ್ಕು ಕೂಡ ಚೆನ್ನಾಗಿ ಅನಿಸುತ್ತೆ, ಕಿಚನಿಗೆ ಒಂದು ಒಳ್ಳೆ ಲುಕ್ ಕೂಡ ಕೊಡುತ್ತೆ, ಆ ರೀತಿ ಇದೆ ಪ್ರಾಡಕ್ಟು. ಮತ್ತು ಹೆಲ್ತ್ ಕೂಡ ಕಾಪಾಡುತ್ತೆ, ಮತ್ತು ಜೊತೆಗೆ ತಳ್ಳು ಕೂಡ ಆಗ್ಬೋದು ನೀವು, ಯಾವುದೇ ರೀತಿ ಆರೋಗ್ಯ ಸಮಸ್ಯೆ ಕೂಡ ಬರೋದಿಲ್ಲ.
ಹೌದು.
ನಿಮಗೇನಾದರೂ ಈ ಪ್ರಾಡಕ್ಟ್ ಬೇಕು ಅನ್ನೋದಾದರೆ ಇವರ ಒಂದು ಕಾಂಟ್ಯಾಕ್ಟ್ ನಂಬರ್ನ ನನ್ನ ಡಿಸ್ಕ್ರಿಪ್ಷನಲ್ಲೇ ಹಾಕಿರ್ತೀನಿ. ನೀವು ಬೇಕಂದರೆ ಇವ್ರಿಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ಹೇಗೆ ಪ್ರಾಡಕ್ಟ್ನ ತಗೊಳ್ಳೋದು ಅಂತ ಹೇಳಿ ಇವ್ರಿಗೆ ಕಾಲ್ ಮಾಡಿ ಕೇಳಿಕೊಂಡ್ರೆ ಇವರು ಡೆಮೋ ಕೂಡ ಕೊಟ್ಬಿಟ್ಟು ಆ ಪ್ರಾಡಕ್ಟ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ನ ಕೊಟ್ಬಿಟ್ಟು ಆಮೇಲೆ ನಿಮಗೆ ಇಷ್ಟ ಆದರೆ ನೀವು ತಗೊಳ್ಬೋದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you friends.
ಧನ್ಯವಾದಗಳು Shilpa.